ಸಾಗಿಸಬಹುದು. ತಮ್ಮ, ನಿನ್ನತ್ತಿಗೆ ಮಾತನ್ನು ಕೇಳಿಕೊಂಡು ನಡೆ.
ಸ್ವಾಮಿ, ನೀವು ಹೊಗಳುವಷ್ಟು ದೊಡ್ಡ ಕೆಲಸವನ್ನ ನಾನೇನು ಮಾಡಿಲ್ಲ. ನಾನೇನು ಅಂತ ಸಾಹಸದ ಕೆಲಸವನ್ನೂ ಮಾಡಿಲ್ಲ. ನೋಡಿ ಸ್ವಾಮಿ, ಈ ತಾಯಿ ನಮ್ಮೆಲ್ಲರನ್ನ ಕೈ ಹಿಡಿದು ಕಾಪಾಡಿ ರಕ್ಷಣೆ ಮಾಡುತ್ತಾಳೆ. ಅಂದ ಮೇಲೆ ನಾವೆಲ್ಲರೂ ಒಳ್ಳೆಯವರಾಗಿ ಈ ಮನೆ ಒಡೆದು ಹೋಗದಂತೆ ಯಾವಾಗಲೂ ಒಗ್ಗಟ್ಟಾಗಿರಬೇಕೆಂದು ಕೇಳಿಕೊಳ್ಳುವುದೇ ನನ್ನ ಆಸೆ ಸ್ವಾಮಿ.
ನಿನ್ನ ಆಸೆಯಂತೆ ನನ್ನ ಆಸೆ ಅತ್ತಿಗೆಮ್ಮ. ಒಂದಾಗಿ ಬಾಳುವ ಈ ನಮ್ಮ ಮನೆ ನಂದಿ ಹೋಗಲಾರದೆ ಎದೆಗೊಟ್ಟು ಬಾಳಿದರೆ ಈ ನಮ್ಮ ಮನೆ ಮೈಸೂರಿನ ಅರಮನೆಯಾಗುವುದರಲ್ಲಿ ಸಂದೇಹವಿಲ್ಲಮ್ಮ.
ತಮ್ಮ, ನನ್ನ ಮನೆ ಮೈಸೂರಿನ ಅರಮನೆ ಆಗಬೇಕಾದರೆ ಸಾಗರ, ನೀನು ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾ ಹೋದು. ನಿನ್ನ ನೌಕರಿಗಾಗಿ ನಾನು ಎಲ್ಲಿ ಆದರೂ ಕೂಲಿ ಆದರೂ ಮಾಡಿ ಹಣ ತಂದು ಕೊಡುತ್ತೇನೆ. ನೀನು ಒಳ್ಳೆ ವಿದ್ಯಾವಂತನಾಗಿ ಬಂದು ನೌಕರಿ ಹಿಡಿದುಕೊಂಡು ಬಂದರೆ ಆಗ ನನ್ನ ಮನೆ ಮೈಸೂರಿನ ಅರಮನೆ ಆಗುವುದರಲ್ಲಿ ಸಂದೇಹವಿಲ್ಲ ತಮ್ಮ, ಸಂದೇಹವಿಲ್ಲ.
ಅಣ್ಣ, ಬಡವರು ಭಕ್ತಿಯಿಂದ ಕೊರಳಿಗೆ ತಾಳಿ ಹಾಕಿದರೆ ತುತ್ತು ಅನ್ನಕ್ಕೆ ಗತಿ ಇಲ್ಲದ ನಮ್ಮಂತ ಬಡವರಿಗೆ ಹಣ ಎಲ್ಲಿಂದ ಬರಬೇಕಣ್ಣ, ಎಲ್ಲಿಂದ ಬರಬೇಕು? ಲಂಚವೆಂಬ ಎರಡಕ್ಷರದಲ್ಲಿ ಹೊಂಚು ಹಾಕಿ ಮಂಚವರೇರಿ ಕುಳಿತಿದ್ದಾರೆ ಭ್ರಷ್ಟಾಧಿಕಾರಿಗಳು. ಅಣ್ಣ, ನನ್ನನ್ನು ಬಿ ಎವರೆಗೆ ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದಕ್ಕೆ ತುಂಬಾ ಧನ್ಯವಾದಗಳು ಅಣ್ಣ. ಅತ್ತಿಗೆ, ನಿಮ್ಮಿಬ್ಬರನ್ನು ಕಷ್ಟದ ಸಿಲುಕಿಸಿ ನನ್ನ ವಿದ್ಯಾಭ್ಯಾಸ ಮುಂದುವರಿಸುವುದು ಬೇಡ ಅಣ್ಣ. ನಾನು ನಿನ್ನ ಹಾಗೆ ಒಕ್ಕಲಿಗನಾಗಿ ಹೊಲದಲ್ಲಿ ಕೆಲಸ ಮಾಡ್ತೇನಣ್ಣ, ಕೆಲಸ ಮಾಡ್ತೇನೆ.
ಮೈದುನ, ನೋಡಪ್ಪ, ಯಾವುದೇ ಕಾರಣಕ್ಕೂ ಅಂತಹ ಮಾತುಗಳನ್ನ ಮಾತ್ರ ಮಾತಾಡಬೇಡ. ಯಾಕೆಂದ್ರೆ ನೀನು ಓದಿ ವಿದ್ಯಾವಂತನಾಗಿದ್ದೀಯ. ಆದಷ್ಟು ಬೇಗನೆ ನಿನಗೊಂದು ನೌಕರಿ ದೊರಕಿಸಿಕೊಂಡು ನೊಂದು ಬೆಂದು ಹೋಗಿರುವ ಈ ನಮ್ಮ ಬಾಳಿಗೆ ನೀನು ನಂದಾ ದೀಪವಾಗಿ ಬರ್ಬೇಕಪ್ಪ.
ಬಡತನದಲ್ಲಿ ನನ್ನ ಮನೆ ಬಾಳಿ ಬೆಳಕಾಗಬೇಕಾದರೆ ಅಣ್ಣ, ಅತ್ತಿಗೆ, ನಾನು ಎಲ್ಲ ಕಡೆ ಅರ್ಜಿಯನ್ನು ಹಾಕುತ್ತೇನೆ. ದೇವರ ದಯದಿಂದ ಸೆಲೆಕ್ಟ್ ಆದರೆ ನಮ್ಮ ಬಾಳೆಲ್ಲ ಬಂಗಾರವಾಗುವುದು. ಅಣ್ಣ, ಮುಂದೆ ಕಲಿಯಲು ಒತ್ತಾಯ ಮಾಡಬೇಡಿ ಅಣ್ಣ, ಪ್ಲೀಸ್ ಅಣ್ಣ.
ಆಯ್ತು ತಮ್ಮ, ನಿನ್ನಿಷ್ಟದಂತೆ ಆಗಲಿ.
ಇದೇನಿದು? ಅಣ್ಣ ತಮ್ಮಂದಿರು ಇದೇ ರೀತಿ ಕಷ್ಟ ಸುಖ ಮಾತಾಡ್ಕೊಂತಾನೆ ಇರ್ತೀರೋ ಅಥವಾ ಊಟ ಮಾಡುವುದಕ್ಕೆ ಒಳಗ್ ಬರ್ತೀರೋ?
ಅತ್ತಿಗೆ, ನಮ್ಮ ಮನೆ ಬಾಳಿ ಬೆಳಕಾಗಲೆಂದು ಹಾರೈಸಿ ಒಂದು ಮಧುರವಾದ ಗೀತೆಯನ್ನಾದರೂ ಆಡಬಾರ್ದೇನಮ್ಮ?
ಆಯ್ತಪ್ಪ, ನಿಮ್ಮ ಇಷ್ಟದಂತೆ ಆಗಲಿ.